ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು chakli payasa ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಸದ್ಯದಲ್ಲೇ ಗಣೇಶ ಚೌತಿ ಮುಗ್ದಿರೋದ್ರಿಂದ ನಾವಿವತ್ತು chakli payasa ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ನಾವು ಗಣೇಶ ಚೌತಿಗೆ ವಡೆ, ಮೋದಕ, ಕರ್ಜಿಕಾಯಿ, ಅತ್ರಸ ಎಲ್ಲ ಮಾಡಿರ್ತೇವೆ. ಜೊತೆಗೆ ಚಕ್ಲಿಯನ್ನು ಸ್ವಲ್ಪ ಜಾಸ್ತಿನೇ ಮಾಡಿರ್ತೇವೆ, ಯಾಕಂದರೆ ನೆಂಟರು ಬಂದವರಿಗೆಲ್ಲ ಕೊಡಬೇಕು ಅಂತ. ಈ ರೀತಿ ಥಟ್ ಅಂತ ಮಾಡುವ ಚಕ್ಕುಲಿ ಪಾಯಸವನ್ನು ಇವತ್ತು ತೋರಿಸ್ಕೊಡ್ತೇನೆ. ಮೊದಲಿಗೆ 4ರಿಂದ 5 ಚಕ್ಕುಲಿ ತಗೋಬೇಕು. ಯಾವುದೇ ರೀತಿ ಮಸಾಲೆ ಇಲ್ಲದೆ ಇರೋ ಚಕ್ಲಿ ಆದರೆ ಉತ್ತಮ. ಜೊತೆಗೆ 1/4 ಕಪ್ ಆಗುವಷ್ಟು ಬೆಲ್ಲ, ಗೋಡಂಬಿ ಮತ್ತು ದ್ರಾಕ್ಷಿ, ಮತ್ತು ಅರ್ಧ ಲೀಟ್ರ್ ಹಾಲು, 1 ಚಮಚ ತುಪ್ಪ. ಚಕ್ಲಿಯನ್ನು ಈ ರೀತಿ ಚೂರು ಚೂರನ್ನಾಗಿ ಮಾಡಬೇಕು. ವಯಸ್ಸಾದವರಿಗೆ, ನಮ್ಮ ಅಜ್ಜ ಅಜ್ಜಿಯರಿಗೆ ಈ ಥರ ತಿನ್ನೋ ಕಷ್ಟ, ಅಂಥವರಿಗೆ ಈ ಥರ ಪಾಯಸ ಮಾಡಿಕೊಟ್ರೆ ತುಂಬ ಖುಷಿ ಖುಷಿಯಿಂದ ತಿಂತಾರೆ. ಮತ್ತು ಇನ್ನೊಂದು ಪಾತ್ರೆಯಲ್ಲಿ, ಈ ಥರ ಪಾತ್ರೆಯಲ್ಲಿ ನೀರನ್ನು ಕುದಿಲಿಕ್ಕೆ ಇಡಬೇಕು. ಕುದೀತಿರುವಾಗ ಚೂರು ಚೂರು ಮಾಡಿ ಇಟ್ಕೊಂಡಿರುವಂಥ ಚಕ್ಲಿಯನ್ನು ಆ ಕುದೀತಿರೋ ನೀರಿಗೆ ಹಾಕಿ 2 ನಿಮಿಷದಲ್ಲಿ ಗ್ಯಾಸನ್ನು ಬಂದ್ ಮಾಡಬೇಕು. ನೋಡಿ, ಎಣ್ಣೆ ಎಲ್ಲ ಹೇಗೆ ಮೇಲೆ ಬರ್ತಿದೆ ಅಂತ. ಈ ರೀತಿ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಮತ್ತು ಅದು ತುಂಬ ಸಾಫ್ಟ್ ಆಗಬಾರ್ದು. ಒಮ್ಮೆ ಸ್ಪೂನಲ್ಲಿ ತೆಗೆದು ನೀವು ನೋಡ್ಕೋಬೋದು, ಎಷ್ಟು ನಿಮಗೆ ಸಾಫ್ಟ್ ಬೇಕು ಅಷ್ಟು ಚಕ್ಲಿಯನ್ನು ಸಾಫ್ಟಲ್ಲಿ ಇಟ್ಟು ಮತ್ತು ಗ್ಯಾಸನ್ನು ಬಂದ್ ಮಾಡಿಬಿಟ್ಟು ಈ ಥರ ಪಾತ್ರೆಯಲ್ಲಿ ಸೋಸ್ಕೋಬೇಕು. ಚಕ್ಲಿ ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಳ್ತೇವೆ. ಈ ರೀತಿ ಚಕ್ಲಿ ಪಾಯಸನ ವಯಸ್ಸಾದವರೇನು ಒಂದು ಸಲ ನಾವು ಮಾಡ್ಕೊಂಡು ತಿಂದರೂ ಮತ್ತೆ ಮತ್ತೆ ಮಾಡ್ಕೊ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಇನ್ನೊಂದು ಪಾತ್ರೆಯಲ್ಲಿ 1 ಚಮಚ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಹಾಕಿ ಸ್ವಲ್ಪ ಹುರ್ಕೊಂಡು ಅದನ್ನು ಎತ್ತಿಟ್ಕೋಬೇಕು. ನಂತರ ಅದೇ ಪಾತ್ರೆಗೆ ಅರ್ಧ ಲೀಟರ್ ಹಾಲನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೋಬೇಕು. ನಾನು 1/4 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಿದ್ದೇನೆ.
ಹಾಲು ಒಂದು ಕುದಿ ಬಂದ ತಕ್ಷಣ ಗ್ಯಾಸನ್ನು ಸ್ಲೋ ಮಾಡಿ ಅದಕ್ಕೆ ಸೋಸಿಟ್ಕೊಂಡಿರುವಂಥ ಚಕ್ಲಿ ಹಾಕಬೇಕು.
ಅದನ್ನು ಚೆನ್ನಾಗಿ ಮಗುಚಬೇಕು.
ನೀವು ಬೇಕಾದರೆ ಸಕ್ಕರೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಸಕ್ಕರೆ ಮತ್ತು ಬೆಲ್ಲ ಎರಡನ್ನು ಮಿಕ್ಸ್ ಮಾಡಿ ಕೂಡ ಹಾಕ್ಕೋಬೋದು. ಮತ್ತು ಡಯಾಬಿಟಿಕ್ ಇರುವವರು ಬೆಲ್ಲ ಮತ್ತು ಸಕ್ಕರೆಯನ್ನು ಹೊರತುಪಡಿಸಿ ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೂ ಕೂಡ ಇದು ತುಂಬ ರುಚಿಯಾಗಿರುತ್ತೆ. 5 ನಿಮಿಷ ಬಿಟ್ಟು ಅದಕ್ಕೆ ಹುರಿದಿಟ್ಕೊಂಡಂಥ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ chakli payasa ready ಆಗುತ್ತೆ. ಅದನ್ನು ಬಿಸಿ ಬಿಸಿ ಇರುವಾಗಲೇ ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಮತ್ತು ಸ್ವಲ್ಪ ತೆಳು ಇರುವಾಗಲೇ ಬಂದ್ ಮಾಡಿಬಿಡಬೇಕು, ಯಾಕಂದರೆ ಇದು ತಣದ ಮೇಲೆ ಸ್ವಲ್ಪ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಒಮ್ಮೆ ಈ ಥರ chakli payasa ಮಾಡ್ಕೊಂಡು ತಿಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಎಷ್ಟು ರುಚಿಯಾಗಿದೆ ಅಂತ.
ಇದ್ರ ಜೊತೆಗೆ ನಾನು ಇನ್ನೊಂದು ರೆಸಿಪಿಯನ್ನು ತಿಳಿಸ್ಕೊಡ್ತೇನೆ ಈಗ.
ಈಗ ನೋಡಿ, ಹಲ್ಲು ಇಲ್ಲದೆ ಹೋದವ್ರು ಕೂಡ ಚಕ್ಲಿನ ಹೇಗೆ ತಿನ್ಬೋದು ಅಂತ ಟ್ರಿಕ್ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 4 ಚಕ್ಲಿನ ತೊಗೊಂಡಿದ್ದೀನಿ. ಡ್ರೈ ಆಗಿರೋ ಮಿಕ್ಸರ್ ಜಾರ್ಗೆ ನಾನು ಚಕ್ಲಿನ ಈ ಥರ ಕಟ್ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಚಕ್ಲಿ ಪೀಸಸನ್ನು ಹೀಗೆ ಎಲ್ಲ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈಗ ಚಕ್ಲಿ ಕಟ್ ಮಾಡ್ಕೊಂಡಾಗಿದೆ. ಇದಕ್ಕೆ ನಾನು 1 ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ 1/4 ಟೀ ಸ್ಪೂನ್ನಷ್ಟು ಏಲಕ್ಕಿ ಪುಡಿ ಹಾಕಿ ಇದನ್ನು ನಾನೀಗ ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನೈಸ್ ಏನು ಮಾಡೋದು ಬೇಡ. ನೋಡಿ, ಈಗ ಮಿಕ್ಸರ್ಗೆ ಹಾಕ್ಕೊಂಡಾಗಿದೆ. ಈ ಥರ ತುಂಬ ನೈಸು ಬೇಡ ಮತ್ತು ತುಂಬ ಕಡಿ ಕಡಿನೂ ಇರಬಾರ್ದು. ಆ ಥರ ನಾವು ಏನು ಪಂಚಕಜ್ಜಾಯ ಮಾಡ್ತೀವಲ್ವ, ಆ ಥರ ನೀವು ಇದನ್ನು ಇಟ್ಕೊಳ್ಬೇಕು. ಇದನ್ನು ಈಗ ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದು ಇಷ್ಟು ರೆಡಿ ಆದಮೇಲೆ ನಾನು ಇದಕ್ಕೆ ಒಂದೆರಡು ಸ್ಪೂನ್ನಷ್ಟು ಹಸಿ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಹೇಳಿದ್ದೀನಿ ಹಲ್ಲಿಲ್ಲದೆ ಇರೋರು ಈ ಥರ ಮಾಡ್ಕೊಂಡು ತಿನ್ನಿ ಅಂತ, ಬಟ್ ನಾವು ಹಲ್ಲಿದ್ದವ್ರು ಕೂಡ ಇದನ್ನು ಒಂದು ಸರಿ ಮಾಡ್ಕೊಂಡು ತಿಂದರೆ ಚಕ್ಲಿ ಬಿಟ್ಟು ಇದನ್ನು ಮಾಡ್ಕೊಂಡು ತಿಂತೀವಿ, ಅಷ್ಟು ಸೂಪರಾಗಿರುತ್ತೆ ಇದು. ಈಗ ನೋಡಿ, ಚಕ್ಲಿ ಪುಡಿ ಸರ್ವ್ ಮಾಡೋದಕ್ಕೆ ರೆಡಿ ಆಯಿತು. ಸೊ ಫ್ರೆಂಡ್ಸ್, ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.